ಚಲನಚಿತ್ರ ರಂಗದಲ್ಲೂ ಕೂಡ ಮಹಿಳೆಯರು, ಯುವತಿಯರು ದುಡಿಲಿಕ್ಕೆ ಬರೋದು. ಇದ್ರ ಬಗ್ಗೆ ಭಾಳಷ್ಟು ಜನರಿಗೆ ಬೇರೆ ಬೇರೆ ಥರದ ಅಭಿಪ್ರಾಯಗಳಿರ್ಬೋದು. ಆದರೆ ಪ್ರಜಾಸತ್ತಾತ್ಮಕ ಮನೋಸ್ಥಿತಿ ಇರುವಂಥ ನಮ್ಮಂಥವರು ಅವ್ರನ್ನ ನೋಡುವ ದೃಷ್ಟಿಕೋನವೇ ಇದು. ಅಂದರೆ ದುಡಿಲಿಕ್ಕೆ ಮತ್ತು ತಮ್ಮಲ್ಲಿರುವ ಪ್ರತಿಭೆಯನ್ನು ಪುರುಷನಿಗೆ ಸಮಾಂತರವಾಗಿ, ಸಮಾನವಾಗಿ ಎಕ್ಸ್ಪ್ರೆಸ್ ಮಾಡಲಿಕ್ಕೆ ಅಭಿವ್ಯಕ್ತಿ ಸ್ವಾತಂತ್ರ್ಯ ಮತ್ತು ದುಡಿಯುವ ಸ್ವಾತಂತ್ರ್ಯ, ಗುರುತಿಸಿಕೊಳ್ಳುವಂಥ ಸ್ವಾತಂತ್ರ್ಯ, ಇವೆಲ್ಲವೂ ಪುರುಷನಿಗೆ ಎಷ್ಟಿರುತ್ತೋ ಅಷ್ಟೇ ಹೆಣ್ಣುಮಕ್ಳಿಗೂ ಕೂಡ ಇರುತ್ತೆ. ಚಲನಚಿತ್ರ ರಂಗ ಇದರಿಂದ ಏನು ಹೊರತಾಗಿರೋದಿಲ್ಲ. ಬಹುಶಃ ಸಾವಿರದ ಒಂಬೈನೂರ ತೊಂಬತ್ತ ಏಳರಲ್ಲಿ ಅನಿಸುತ್ತೆ, ತೊಂಬತ್ತೇಳರಲ್ಲಿ ವಿಶಾಖ ಪ್ರಕರಣ. ವಿಶಾಖ ಪ್ರಕರಣ ಆದಮೇಲೆ ದುಡಿಯುವ ವರ್ಗದಲ್ಲಿರುವ ಮಕ್ಕಳು, ಮಹಿಳೆಯರು ಯಾರಿದ್ದಾರೆ, ಅವರ ಮೇಲೆ ನಡೆಯುತ್ತಿರುವಂತಹ ಲೈಂಗಿಕ ದೌರ್ಜನ್ಯವನ್ನು ಹತ್ತಿಕ್ಕಲಿಕ್ಕೋಸ್ಕರ Prevention of Sexual Harassment on Women at Work Place ಅನ್ನುವಂತಹ ಒಂದು ಕಾಯ್ದೆ ಬರುತ್ತೆ. ಅದರ ಪ್ರಕಾರ ಪ್ರತಿ ಒಂದು ಕ್ಷೇತ್ರದಲ್ಲೂ ಕೂಡ, ಅದು ಕಾರ್ಖಾನೆಗಳಾಗಿರಲಿ ಅಥವಾ ಕಾ ಸಂಸ್ಥೆಗಳಾಗಿರಲಿ ಅಥವಾ ಇಲಾಖೆಗಳಾಗಿರಲಿ, ಯಾವುದೇ ಆಗಿರಲಿ, ಎಲ್ಲಿ ಹೆಣ್ಣು ಮಕ್ಕಳು ದುಡಿಲಿಕ್ಕೆ ಬರ್ತಾರೋ ಅವರ ಲೈಂಗಿಕ ದೌರ್ಜನ್ಯವನ್ನು ಹತ್ತಿಕ್ಕಲಿಕ್ಕೆ, ಅವರ ಘನತೆಯನ್ನು ಕಾಪಾಡಲಿಕ್ಕೆ ಪಾಶ್ ಕಮಿಟಿ ಮಾಡಲೇಬೇಕು ಅಂತ ಹೇಳುವಂಥದ್ದು ಸುಪ್ರೀಂ ಕೋರ್ಟ್ನ ಡೈರೆಕ್ಷನ್ ಇದೆ. ಚಲನಚಿತ್ರ ರಂಗ ಇದರಿಂದ ಏನು ಹೊರತಾಗೇನಿಲ್ಲ. ಇನ್ಫ್ಯಾಕ್ಟ್ ಚಲನಚಿತ್ರ ರಂಗದಲ್ಲಿ ನಡೆಯುತ್ತಿರುವಷ್ಟು ಹರಾಸ್ಮೆಂಟು ಬೇರೆ ಯಾವ ಕ್ಷೇತ್ರದಲ್ಲೂ ನಡೀಲಾರ್ದು ಅಂತ ಹೇಳೋದಕ್ಕೆ ಇದುವರೆಗೆ ಚಲನಚಿತ್ರ ರಂಗದ ಇತಿಹಾಸ ತಗೊಂಡ್ರೆ ಬೇಕಾದಷ್ಟು ಪುರಾವೆಗಳು, ಲೆಕ್ಕ ಇಡೋಕ್ಕಾಗದಿರುವಷ್ಟು ಪುರಾವೆಗಳಿದ್ದಾವೆ. ಅದ್ರ ಬಗ್ಗೆ ಈಗ ಮಾತಾಡುವಂಥದ್ದು ಅಷ್ಟು ಸಮಂಜಸ ಅಲ್ಲ. ಯಾರ್ಯಾರನ್ನೋ ಕರ್ಕೊಂಬಂದು ಇಲ್ಲಿ ನಿಲ್ಲಿಸುವಂಥದ್ದು ಬೇಡ. ಈಗ ನಮ್ಮ ಮುಂದೆ ಇರುವಂಥ ಜ್ವಲಂತ ಕೇಸ್ಗಳನ್ನ ಇಟ್ಟರೂ ಸಾಕಾಗುತ್ತೆ. ನೀವು ಮಲಯಾಳಂ ಫಿಲ್ಮ್ ಇಂಡಸ್ಟ್ರಿ ತಗೊಳ್ಳಿ, ತಮಿಳ್ ಫಿಲ್ಮ್ ಇಂಡಸ್ಟ್ರಿ ತಗೊಳ್ಳಿ, ಈಗಿನ ಜನರೇಷನಲ್ಲಿ ಈಗ ನಡೆದಿರೋ ಕೇಸ್ಗಳನ್ನ ಇಟ್ಕೊಂಡ್ರೂ ಕೂಡ ಇದರ ಮ್ಯಾಗ್ನಿಟ್ಯೂಡ್ ಅರ್ಥ ಆಗುತ್ತೆ. ಸುಮ್ಮ ಸುಮ್ಮನೆ ಹೇಮಾ ವರದಿ ಆಗಲಿಲ್ಲ ಕೇರಳದಲ್ಲಿ, ಸುಮ್ಮ ಸುಮ್ಮನೆ ಸುಪ್ರೀಂ ಕೋರ್ಟ್ ಡೈರೆಕ್ಷನ್ಸ್ನ ಕೊಡ್ತಾ ಇಲ್ಲ. ನನಗೊಂದು ಆಶ್ಚರ್ಯ ಆಗ್ತಾ ಇರೋದೇನು ಅಂತಂದರೆ, ಸುತ್ತಮುತ್ತಲ ರಾಜ್ಯಗಳಲ್ಲಿ ಇಷ್ಟೊಂದು ನಡೀತಿದ್ದಾಗಿಯೂ ನಮ್ಮ ರಾಜ್ಯದ ಸ್ಯಾಂಡಲ್ವುಡ್ನಲ್ಲಿ ಕೆಲವೊಬ್ಬರು ಹತೋಟಿಯನ್ನು ಸಾಧಿಸುವಂತಹ ಜನ, ಅದರಲ್ಲೂ ಪುರುಷರು ಇದ್ದಾರಲ್ಲ, ನಮ್ಮಲ್ಲಿ ಪಾಶ್ ಕಮಿಟಿ ಬೇಡ ಅಂತ ಓಪನ್ ಆಗಿ ಚಾಲೆಂಜ್ ಮಾಡ್ತಾರಲ್ಲ, ನಮ್ಮಲ್ಲಿ ಬೇಕಾಗಿಲ್ಲ ಅಂತ, ಏನು ಇವರನ್ನು ಬಾಧಿಸ್ತಾ ಇರುವಂಥದ್ದು? ಪಾಶ್ ಕಮಿಟಿ ಮಾಡಿಬಿಟ್ರೆ ಎಲ್ಲರನ್ನೂ ಒಳಗಾಕ್ಬಿಡ್ತಾರಾ?
ಕಚ್ಚೆ ನೆಟ್ಟಗಿದ್ದವರು ಯಾರೂ ಕೂಡ ಒಳಗೆ ಹೋಗಲ್ಲ, ಯಾರೂ ಕೂಡ ಈ ಥರದ ಒಂದು ಆರೋಪದಲ್ಲಿ ಸಿಕ್ಕಾಕೊಳ್ಳಲ್ಲ. ಇವತ್ತು ಈ ಪಾಶ್ ಕಮಿಟಿ ಬೇಡ ಅಂತ ಹೇಳುವಂತಹ ವ್ಯಕ್ತಿಯನ್ನು ಚಲನಚಿತ್ರ ಅಧ್ಯಕ್ಷರನ್ನಾಗಿ ಮಾಡೋದಿದೆಯಲ್ಲ, ಇದಕ್ಕಿಂತಲೂ ನಗೆಪಾಟಲಿನ ವೈರುಧ್ಯವನ್ನು ಎತ್ತಿ ಹಿಡಿಯುವಂತಹ ಒಂದು ವಿಚಾರ ಎಲ್ಲಾದ್ರೂ ಇದೆಯಾ? ಸರ್ಕಾರದ ಗಮನದಲ್ಲಿಲ್ವ? ಆತನ ವಿರುದ್ಧ ಸುಮಾರು ಏಳು ವರ್ಷಗಳ ಹಿಂದೆ ಒಂದು ಪ್ರಕರಣ ಮೈಸೂರಿನ ಸರಸ್ವತಿಪುರಮಲ್ಲೇ ಆಗಿದೆ. ಒಬ್ಬ ಹೆಣ್ಣುಮಗಳು ಬಂದು ಹೇಳ್ಕೊಂಡಿದ್ದಾಳೆ, ನಾವು ಹೇಳಿದ ಕೇಸಲ್ಲ ಅದು, ನಾನೇನು ಆರೋಪ ಮಾಡಿದ್ದಲ್ಲ. ಆ ಹೆಣ್ಣುಮಗಳು ಹೇಳಿರುವಂಥ ಪ್ರಕರಣ ದಾಖಲಾಗಿದೆ. ಇವತ್ತು ಯಾವ ಸ್ಟೇಜಲ್ಲಿದೆಯೋ ಇವ್ರುಗಳೇ ಹೇಳಬೇಕು. ಅದನ್ನು ಸ್ಟೇ ತಂದಿದ್ದಾರೋ, ಆಕೆ ಮನೆಯವ್ರನ್ನೆಲ್ಲರನ್ನು ಒಪ್ಸ್ಕೊಂಡಿದ್ದಾರೋ. ಇವರಿಬ್ಬರು ಇದ್ದಾರೆ, ಮೈಸೂರಿನಲ್ಲೊಬ್ಬರು ಇದ್ದಾರೆ, ಬೆಂಗಳೂರಿನಲ್ಲೊಬ್ಬರು ಇದ್ದಾರೆ. ಇವರ ಪ್ರತಿಭೆಯ ಬಗ್ಗೆ, ಇವರು ಈ ಕ್ಷೇತ್ರದಲ್ಲಿ ಮಾಡಿರುವಂತಹ ಏನು ತಾಲೀಮಿದೆಯಲ್ಲ ಅದ್ರ ಬಗ್ಗೆ ನಾವು ಎರಡು ಮಾತಿಲ್ಲ. ವೈಯಕ್ತಿಕವಾಗಿ ಅದನ್ನು ನಾವು ಸಂಭ್ರಮಿಸ್ತೇವೆ. ಇವರ ಒಂದು ಪ್ರತಿಭೆ, ಕಲೆಗೆ ಅರ್ಪಿಸಿಕೊಂಡಿರುವಂತಹ ರೀತಿಗಳೆಲ್ಲ ಅದಕ್ಕೆ ಒಂದು ಶರಣು ಶರಣಾರ್ಥಿ. ಆದರೆ ವೈಯಕ್ತಿಕವಾಗಿ ಇವರು ಹೆಣ್ಣುಮಕ್ಕಳ ಜೊತೆಯಲ್ಲಿ ನಡ್ಕೊಂಡಿರುವಂಥದ್ದನ್ನು ಒಡನಾಡಿಯಾಗಿ, ವೈಯಕ್ತಿಕವಾಗಿ ನಾನು ಸ್ಟ್ಯಾನ್ಲಿಯಾಗಿ ಅಥವಾ ನನ್ನಂಥ ಸ್ಥಾನದಲ್ಲಿರುವಂಥ ಪ್ರತಿಯೊಬ್ಬರು ಕೂಡ ಖಂಡಿಸಲೇಬೇಕಲ್ಲ. ಅವ್ರ ಪರವಾಗಿ ನಿಂತ್ಕೊಳ್ಳೋಕ್ಕಾಗುತ್ತಾ? ಏನೋ ಜೋಕ್ ಮಾಡಿದ್ದಾರೆ ಅಂತ ಹೇಳೋ ಕಾರಣಕ್ಕೆ ಅವ್ರ ಜೊತೆಯಲ್ಲಿ ಸೇರ್ಕೊಂಡು ಬಿಡೋಕ್ಕಾಗುತ್ತೇನ್ರಿ? ಇದೇ ರೀತಿಯಾಗಿ ಇನ್ನೊಂದು ಸಂದರ್ಭದಲ್ಲಿ ಒಬ್ಬ ಯಾರು ನಮ್ಮ ಸಾಧು ಸಂತರು ಸನ್ಯಾಸಿಗಳು ಕೂಡ ಹೊರಟುಬಿಟ್ಟಿದ್ರು ಮೆರವಣಿಗೆ. ಯಾವಾಗ ನಮ್ಮ ಚಿತ್ರದುರ್ಗದ ಸ್ವಾಮೀಜಿಗಳು ಅರೆಸ್ಟ್ ಆಗಿದ್ರು, ಚಿತ್ತ ಎಲ್ಲೋಗಿರುತ್ತೆ, ಮತಿಗೆ ಕಿಟ್ಟಂತ ಆಡ್ತಿರಲ್ಲ. ಇನ್ಮೇಲೆ ಪ ಪೋಕ್ಸೋ ಪ್ರಕರಣಕ್ಕೆ ನಾವು ಯಾರು ಕೂಡ ಒಳಗೊಳ್ಳದಂತೆ ಒಂದು ಕಾನೂನು ಮಾಡಿ ಅಂತ ಅಂತಾರಲ್ಲ, ಲಜ್ಜೆಗೆಟ್ಟಂಥ ಜನಗಳಲ್ವಾ? ಅರೇ, ಹೆಣ್ಣು ಮಕ್ಕಳನ್ನ, ಮ ಅಪ್ರಾಪ್ತ ಮಕ್ಕಳನ್ನು ತಿಂದು ಮುಕ್ಕುವಂಥ ಜನ ಯಾವನಾದರೂ ಆಗಿರಲಿ, ಆತ ಪಾದ್ರಿ ಆಗಿರಲಿ, ಮುಲ್ಲಾ ಆಗಿರಲಿ, ಅಥವಾ ಸನ್ಯಾಸಿ ವಟು ಆಗಿರಲಿ, ಮಂತ್ರಿ ಮಹೋದಯರಾಗಿರಲಿ, ಅಧಿಕಾರಿಗಳಾಗಿರಲಿ, ಸ್ವಯಂ ಸೇವಾ ಸಂಸ್ಥೆಗಳಾದವರಾಗಿರಲಿ, ಜೋಕರ್ಗಳಾಗಿರಲಿ, ದೊಡ್ಡ ದೊಡ್ಡ ನಟರಾಗಿರಲಿ, ಯಾರಾದರೂ ಆಗಿರಲಿ, ಕಾನೂನಿಗಿಂತ ದೊಡ್ಡವರು ಯಾರೂ ಇಲ್ಲ ಇಲ್ಲಿ. ಆ ಕಾನೂನಿನ ಕೆಳಗೆ ತನ್ನ ಸಾಮರ್ಥ್ಯಗಳನ್ನಾಗಲಿ, ತನ್ನ ಕಲೆಯನ್ನಾಗಲಿ, ಮತ್ತೊಂದು ಮರದೊಂದು ಎಲ್ಲವನ್ನು ತೋರಿಸ್ಕೊಂಡು ಹೋಗಬೇಕು. ಸುಪ್ರೀಂ ಕೋರ್ಟ್ನ ವರ್ಡಿಕ್ಟ್ನೇ ಮೀರುವಂಥ ಜನಗಳು ಯಾರಿದ್ದಾರೆ ಇಲ್ಲಿ? ಹೇಳಿರೋದಾದರೂ ಏನಕ್ಕೋಸ್ಕರ? ಒಂದು ಒಳಿತು, ಹೆಣ್ಣು ಮಕ್ಕಳ ಪ್ರೊಟೆಕ್ಷನ್ನಿಗೆ. ಹಾಗಾದರೆ ಈ ರೀತಿ ಕಳಂಕಿತ ಚರಿತ್ರೆ ಇರುವಂತಹ ಒಬ್ಬ ವ್ಯಕ್ತಿಯನ್ನು ಸಿನಿಮಾ ಅಧ್ಯಕ್ಷರನ್ನಾಗಿ ಮಾಡ್ತಾರೆ ಅಂತಂದರೆ ಏನರ್ಥ ಬಂತು? ಒಂದು ಫಲವತ್ತಾದಂತಹ ಒಂದು ಗದ್ದೆ ಒಳಗಡೆ ಮದಿಸಿದ ಹೋರಿಯನ್ನು ಬಿಟ್ಟಂಗಾಯ್ತು, ಕಾಯ್ಕೊಂಡಿರುವಂಥ.
ಬೀಜದ ಹೋರಿಯನ್ನು ಒಳಗಡೆ ಬಿಟ್ಬಿಟ್ಟು ಸುತ್ತಲೂ ಬೇಲಿ ಹಾಕಿದ್ರೆ ಏನ್ರಿ ಪ್ರಯೋಜನ? ಬೇಲಿ ಏನು ಮಾಡುತ್ತೆ ಹೇಳಿ? ಹೊರಗಿನ ಜನ ಒಳಗೆ ಬರದಂಗೆ ನೋಡ್ಕೊಳ್ಳುತ್ತೆ ಅಷ್ಟೇ ರೇ. ಒಳಗಡೆ ನಾವು ಬೀಜದ ಹೋರಿಯನ್ನು ಬಿಟ್ಬಿಟ್ಟು ಮೇಯ್ಕೊಂಡಿರು ಅಂತೇಳಿ ಬಿಟ್ಟರೆ ಸುತ್ತಲೂ ನಾವು ಬೇಲಿ ಹಾಕಿದ್ದೇವೆ ಅಂತ ನಾವು ಹೇಳ್ಕೊಂಡು ತಿರುಗೋದ್ರಲ್ಲಿ ಅರ್ಥ ಏನಿದೆ? ಆ ಬೇಲಿ ಹೊರಗಿನ ಸಚ್ಚಾರಿತ್ರ್ಯರು ಇರುವಂಥ ವ್ಯಕ್ತಿ ಒಳಗೆ ಬರದಂಗೆ ನೋಡ್ಕೊಳ್ಳುತ್ತೆ ಅಷ್ಟೇ. ಯಾವುದೆಲ್ಲ ಆಗ್ತಾ ಇದೆ, ಎಷ್ಟು ಹೆಣ್ಣು ಮಕ್ಕಳು ಆಕ್ರಂದನ ಮಾಡಬೇಕು ಒಂದು ಒಳ್ಳೆಯ ಒಂದು ಪರಿಣಾಮಕಾರಿಯಾದಂಥ ಕಾನೂನು ಬರಲಿಕ್ಕೆ. ಸರ್ಕಾರ ಈ ನಿಟ್ಟಿನಲ್ಲಿ ಯೋಚನೆ ಮಾಡಲಿ. ಮುಜುಗರಕ್ಕೆ ಸಿಗುವಂತಹ ಕೆಲಸಗಳನ್ನು ಸರ್ಕಾರ ಗೊತ್ತಿದ್ದು ಗೊತ್ತಿದ್ದು ಮಾಡ್ತಾ ಇರೋದು ತುಂಬ ದೊಡ್ಡ ತಪ್ಪು.
ಈ ಸಂದರ್ಭದಲ್ಲಿ ಒಡನಾಡಿಯನ್ನು ನಟಿಯರು ಅಥವಾ ನಟರು ಯಾವ ರೀತಿಯಲ್ಲಾದ್ರು ಸಂಪರ್ಕ ಮಾಡಿದ್ದು ಉಂಟಾ?
ಇಲ್ಲ, ಯಾವುದೇ ರೀತಿಯಾಗಿ ಅವರು ಸಂಪರ್ಕ ಮಾಡಲಿಲ್ಲ. ಮಾಡುವಂಥ ಪ್ರಮೇಯ ಏನು ಅವ್ರಿಗೆ ಬರೋದಿಲ್ಲ. ನಾವೇ ಅವ್ರ ಜೊತೆಯಲ್ಲಿ ಇರ್ತೇವೆ. ನಮ್ಮದು ಒಂದು ಸಣ್ಣ ಪ್ರಾಮಾಣಿಕ ಬದ್ಧತೆ ಇರುವಂಥ ಒಂದು ಸಂಸ್ಥೆ, ಒಂದು ಸಣ್ಣ ಮಧ್ಯಸ್ಥಿಕೆಯನ್ನು ನಾವು ಮಾಡ್ತೇವೆ, ಇಂಟರ್ವೆನ್ಷನ್ ಅಂತೇವಲ್ಲ, ಒಂದು ದುಃಖದ ಅನುಸಂಧಾನ ಮಾಡ್ತಾ ಬರುವಂಥದ್ದು, ಮತ್ತು ನ್ಯಾಯಬದ್ಧ ವಿಚಾರವನ್ನು ಹೇಳುವಂಥದ್ದು, ಅರಿವು ಮೂಡಿಸುವಂಥದ್ದು, ಅಥವಾ ಒಂದು ಧಿಕ್ಕಾರವನ್ನು ನಾವು ರುಜು ಮಾಡುವಂಥದ್ದು. ನಾವು ಇದಕ್ಕೆ ಸಹಿ ಹಾಕೋದಿಲ್ಲ, ಇಂತಹ ಪ್ರವರ್ತನೆಗಳಿದ್ದಾವಲ್ಲ ಇದಕ್ಕೆ ನಾವಿಲ್ಲ. ಇದು ನೋಡಿ, ಈ ಕೇಸು ಏಳು ವರ್ಷ ಆಗಿದೆ. ಎರಡು ಸಾವಿರದ ಹದಿನೇಳರಲ್ಲಿ ಹೆಣ್ಮಗಳದ್ದು ಒಂದು ಹೆಸರು ಕಾಣುತ್ತೆ, ಹಾಗಾಗಿ ತೋರಿಸ್ತಾ ಇಲ್ಲ. ಎರಡು ಸಾವಿರದ ಹದಿನೇಳರಲ್ಲಿ ಈ ಮಗು ಬಂದು ಅಳುತ್ತೆ, ಹೇಗೆ ಹೇಗೆ ನನ್ನನ್ನು ಬಳಸ್ಕೊಂಡ್ರು. ಮೂರನೇ ಫ್ಲೋರ್ನಲ್ಲಿರುವಂಥ ಮೈಸೂರಿನ ಯಾವುದೋ ಒಂದು ಹಳ್ಳಿ ಪಕ್ಕದಲ್ಲಿರುವಂತಹ ಹೇರ್ ಕಟ್ಟಿಂಗ್ ಸಲೂನ್ಗೆ ಒಬ್ಬ ಬೆಂಗಳೂರಿನಿಂದ ಬರ್ತಾನೆ, ಇನ್ನೊಬ್ಬ ಮೈಸೂರಿನವರು. ಹತ್ಕೊಂಡು ಲಿಫ್ಟ್ ಇಲ್ಲ ಏನಿಲ್ಲ, ಮೆಟ್ಲು ಹತ್ಕೊಂಡು ಹೋಗಿ ಏನಕ್ಕೆ ಹೋಗಿದ್ವಿ ಅಂತಂದರೆ ಕಟಿಂಗ್ ಹೋಗಿದ್ವಿ ಅಂತಾರೆ. ಬೆಂಗಳೂರಿನಲ್ಲಿ ಇಲ್ದಿರುವಂಥ ಕಟಿಂಗ ಇವ್ರಿಗೆ ಅದನ್ನು ಒಪ್ಕೊಂಡಿದ್ದಾರೆ, ಅವರು ಒಪ್ಕೊಂಡಿದ್ದಾರೆ. ಏನಾದರೂ ಇರಲಿ, ಇವೆಲ್ಲವೂ ಕೂಡ ಕಾನೂನಿನ ಕೆಳಗಡೆ ಕೋರ್ಟ್ನಲ್ಲಿ ತೀರ್ಮಾನ ಆಗಬೇಕಾದ ವಿಚಾರಗಳು. ಆ ಹೆಣ್ಮಗಳು ಬಂದು ಹೇಗೆ ಹೇಗೆ ವರ್ತಿಸಿದ್ರು ನಮ್ಮ ಜೊತೇಲಿ ಅಂತ ಹೇಳೋದನ್ನು ಇಲ್ಲಿ ಹೇಳಿರೋದಕ್ಕೆ ನಾನು ಒಬ್ಬ ಸಾಕ್ಷಿ, ಕೇಳಿಸ್ಕೊಂಡಿರುವ ಕಿವಿಗಳಿದು. ಅವರ ದುಃಖಕ್ಕೆ ಸ್ಪಂದಿಸಿರುವಂತಹ ಮನಸ್ಸಿ ಮನಸ್ಸಿನಿಂದ ಹೇಳ್ತಾ ಇದ್ದೇನೆ, ಆ ಎದೆಗಾರಿಕೆ ಇಟ್ಕೊಂಡು ಹೇಳ್ತಾ ಇದ್ದೇನೆ. ಮತ್ತು ಅಷ್ಟೇ ಅವ್ರ ಮೇಲೆ ಬೇರೆ ರೀತಿಯಾದಂಥ ಗೌರವಗಳನ್ನು ಇಟ್ಕೊಂಡು ಹೇಳ್ತೇನೆ. ತಪ್ಪು ತಪ್ಪೇ ಅಷ್ಟೇ, ಆದರೆ ಅವರ ಸಂಪೂರ್ಣ ವ್ಯಕ್ತಿತ್ವವನ್ನು ನಾನು ಹೀಗಳಿಲ್ಲ. ಅಂದರೆ ಕಲೆ ಆಗ್ಬೋದು, ಕಲಾವಂತಿಕೆ ಇರ್ಬೋದು, ಅವರ ಏನು ಪ್ರತಿಭೆ ಪ್ರತಿಭೆ ಇರ್ಬೋದು, ಅವರ ಕಾಂಟ್ರಿಬ್ಯೂಷನ್ ಚಿತ್ರರಂಗದಲ್ಲಿ ಅವರ ಕಾಂಟ್ರಿಬ್ಯೂಷನ್ ಇರ್ಬೋದು, ಅದ್ರ ಬಗ್ಗೆ ಎರಡು ಇಬ್ಬಗೆ ಮಾತನಾಡಲಾರೆ.
ತಪ್ಪಾದಾಗ ಒಪ್ಕೊಳ್ಳುವಂಥ ಕೆಲಸ ಆಗಬೇಕು. ಸರ್ಕಾರ ಏನೋ ಬುದ್ಧಿ ಇಲ್ಲದೆ ಕೊಟ್ಬಿಡ್ಬೋದು, ಈಸ್ಕೊಳ್ಳೋನು ಯಾರು? ನಾನಿದಕ್ಕೆ ಲಾಯಕ ಅಂತಾದ್ರೂ ನೋಡ್ಬೇಕಲ್ಲ, ನನಗಿದು ಅರ್ಹತೆ ಇದೆಯಾ, ನಾನೀಗ ಮಾತಾಡ್ಬೋದಾ, ಪಾಶ್ ಕಮಿಟಿ ಬೇಡ ಅಂತ ನಾನು ಯಾಕೆ ಹೇಳ್ತಾ ಇದ್ದೀನಿ? ಅದು ಪಾಶ್ ಕಮಿಟಿ ಬಂದರೆ ನಮ್ಮದೇನು ಸಮಸ್ಯೆ ಏನು? ನಮ್ಮ ಕುಟುಂಬದಲ್ಲಿರುವ ಚಲನಚಿತ್ರ ರಂಗದಲ್ಲಿರುವ ಹೆಣ್ಣು ಮಕ್ಕಳ ಮಾನ ಉಳಿಯುತ್ತದಲ್ಲ, ಅವ್ರಿಗೊಂದು ಪ್ರೊಟೆಕ್ಷನ್ ಬೇಡವಾ ಹಾಗಾದರೆ ಅಂತ ಯೋಚನೆ ಮಾಡುವಷ್ಟಾದ್ರೂ ಒಂದು ಸಮಚಿತ್ತ ಇರಬೇಕಲ್ಲ ಇವ್ರುಗಳಿಗೆ. ಇವರು ಅಷ್ಟು ಓಪನ್ ಆಗಿ ಅದನ್ನು ಧಿಕ್ಕರಿಸ್ತಾರೆ ಅಂತಂದರೆ ಇವರ ಹಿತಾಸಕ್ತಿಗಳನ್ನ ನಾನು ಕ್ವಶನ್ ಮಾಡ್ತೇನೆ. ಇವರು ಪೂರ್ವಗ್ರಹದಲ್ಲಿ ಇವ್ರಿಗೆ ಸಮಸ್ಯೆ ಇದೆ, ಇವರು ಅದನ್ನು ಆಳಲಿಕ್ಕೋಸ್ಕರನೇ ನಿಂತಂಥವರು. ಅಲ್ಲಿರುವ ಹೆಣ್ಣು ಮಕ್ಕಳು ತೊಂದರೆಯಲ್ಲಿ ಇದ್ದಷ್ಟು ಇವರಿಗೆ ಲಾಭ ಅಂತಲೇ ಈ ಮಾತಿನ ಅರ್ಥ ಬರುತ್ತೆ, ಈ ಮಾತಿನ ಅರ್ಥ ಬರುತ್ತೆ. ಪಕ್ಕದ ನೆರೆ ರಾಜ್ಯ ಕೇರಳದಲ್ಲಿ ಎಲ್ಲವೂ ಸರಿ ಇಲ್ಲ ಅನ್ನುವಂಥದ್ದನ್ನು ಎಲ್ಲ ಜನಗಳು ಬಿಚ್ಚಿ ಇಟ್ಟರು. ಅಲ್ಲಿ ಹೇಮಾ ವರದಿ ನ್ಯಾಯಾಧೀಶರು ಕೊಟ್ಟರು, ಅದನ್ನು ಒಪ್ಕೊಂಡಿದ್ದಾರೆ ಜನ. ಅಲ್ಲಿಯ ನಾಯಕಿಯರಾಗಲಿ ಸೈಡ್ ಆ್ಯಕ್ಟರ್ಸ್ ಆಗ್ಬೋದು, ಎಲ್ಲರೂ ಕೂಡ ಹೊರಬಂದು ತಮ್ಮ ಮೇಲೆ ಆದಂತಹ ಸಮಸ್ಯೆಗಳನ್ನು ಹೇಳ್ಕೊಂಡಿದ್ದಾರೆ. ಇಲ್ಲೂ ಕೂಡ ಹೇಳ್ಕೊಳ್ತಾ ಇದ್ದಾರೆ, ಹೇಳ್ಕೊಳ್ತಾರೆ. ನೋಡಿ, ಈ ನಟಿಯರಿಗೆ ನಾನು ಹೇಳುವಂಥದ್ದು, ದಯಮಾಡಿ ಗೌರವಯುತವಾಗಿ ತಗೊಳ್ಳಿ ಈ ಮಾತುಗಳನ್ನ. ನೀವು ನಿಮ್ಮ ಒಳಗಿರುವಂಥ ಮತ್ತೊಬ್ಬ ನಟಿಯನ್ನು ಪ್ರೊಟೆಕ್ಷನ್ಗೋಸ್ಕರ ಹೋಗಬೇಕೇ ಬಿಟ್ಟರೆ ಅವು ಬರುವಂತಹ ಒಂದು ಕಾನೂನನ್ನು ಧಿಕ್ಕರಿಸುವಂಥದ್ದು ಇದೆಯಲ್ಲ, ಅದು ಒಂದು ರೀತಿಯಾಗಿ ಪಾಳೆದಾರಿಕೆಯಲ್ಲಿ ನಾವುಗಳು ಇದ್ದೇವೆ ಅಂತ. ಏನು ಹೆಣ್ಮಕ್ಳಾದ ತಕ್ಷಣ ಪಾಳೆದಾರಿಕೆ ಮಾಡಲ್ಲ ಅಂತ ಇಲ್ಲ. ಇದು ಮಕ್ಕಳ ಮತ್ತು ಮಹಿಳೆಯರ ಘನತೆ ಮತ್ತು ಅಸ್ತಿತ್ವದ ಪ್ರಶ್ನೆ ಆಗ್ತಾ ಇದೆ. ಯಾಕೆ ಮೀಟು ಅಂತ ಒಂದು ಅಭಿಯಾನ ನಡೆದಾಗ ಒಬ್ಬರು ನಮಗೆಲ್ರಿಗೂ ಪರಿಚಯ ಪರಿಚಯ ಇರುವಂತಹ ನಾಯಕಿಯಾಗಿದ್ದಂತಹ ಹೆಣ್ಮಗಳು ನನ್ನ ಮೇಲೂ ಹಿಂಗಾಗಿತ್ತು ಅಂತ ಅವರು ಓಪನ್ ಆಗಿ ಧೈರ್ಯ ಮಾಡಿ ಬಂದು ಹೇಳಿದರು. ಏನಾಯಿತು ಅವ್ರಿಗೆ? ಯಾವ ಅವ್ರ ಅಡ್ರೆಸ್ ಅವ್ರು ಎಲ್ಲಿ ಹುಡ್ಕೊಂಡು ಹೋಗ್ಬೇಕು ಈಗ ಅವ್ರನ್ನ? ಅವ್ರಿಗೆ ಇನ್ನೊಂದು ಚಾನ್ಸ್ ಇಲ್ದಂಗೆ ಮಾಡಾಕಿತ್ತು ಈ ಚಿತ್ರರಂಗ. ಅವರೆಲ್ಲೂ ಕೂಡ ಸಲದಾಗೆ ನೋಡ್ಕೊಳ್ತು, ಯಾರೂ ಅವಕಾಶ ಕೊಡ್ತಿಲ್ಲ. ಎಷ್ಟು ಅಮಾನವೀಯವಾದಂಥ ಸ್ಥಿತಿಯಲ್ಲಿ ನಮ್ಮ ರಂಗಗಳ, ಚಿತ್ರರಂಗ, ಕಲಾ ಕಲಾಕ್ಷೇತ್ರಗಳಿದ್ದಾವೆ ಅಂತ ಹೇಳೋದಕ್ಕೆ ಒಂದು ಜ್ವಲಂತ ನಿದರ್ಶನ ಕೊಡ್ತಾ ಇದ್ದೀನಿ. ಆಕೆ ಪರವಾಗಿ ಯಾರು ನಿಂತಿದ್ರೋ ಅವರೂ ಕೂಡ ಒಂದು ರೀತಿಯಾಗಿ ಅಸಡ್ಡೆಗೆ ಒಳಗಾದರು. ಏನೇನೂ ಬರಲಿಲ್ಲ ಆ ಕೇಸ್ಗಳಲ್ಲಿ. ಅಭಿಯಾನ ಅಂತಾರಾಷ್ಟ್ರೀಯ ಅಭಿಯಾನ ಅಭಿಯಾನ ಅದು ಮೀಟೂ ಅಭಿಯಾನ. ಅದರಲ್ಲಿ ಕರ್ನಾಟಕದ ಹೆಣ್ಣುಮಗಳು ಕೂಡ ಬಹಳಷ್ಟು ಹೊರಗಡೆ ಬಂದು ಮಾತಾಡಿ ಅದು ತುಂಬ ದೊಡ್ಡ ಇಶ್ಯೂ ಆಗಿತ್ತು. ಆದರೆ ಆಕೆಯ ಪರವಾಗಿ ಎಷ್ಟು ಜನ ನಿಂತ್ವಿಯಪ್ಪ. ಇದೇ ರೀತಿ ಗೋಳೆ ಅದಾದಮೇಲೆ ಹೆಣ್ಣುಮಕ್ಕಳು ಕಲ್ತ್ಕೊಂಡಿದ್ದು ಪಾಠ ಏನು ಅಂತಂದರೆ, ಯಾರಿಗೂ ಹೇಳಬಾರ್ದು, ಇದನ್ನು ಹೇಳಿದ್ರೆ ಪ್ರಯೋಜನ ಇಲ್ಲ.
ಆಗೋದನ್ನೆಲ್ಲ ಸಹಿಸ್ಕೊಂಡು ಹೋಗಬೇಕು, ಸಾಧ್ಯ ಆದರೆ ಸಾಯೋಕ್ಕಿಂತ ಮೊದಲೊಂದು ಆತ್ಮಚರಿತ್ರೆಯಲ್ಲಿ ಬರೆದು ಸಾಯೋಣ, ಈ ಥರದ ಒಂದು ತೀರ್ಮಾನಕ್ಕೆ ಬಂದು ನಿಂತಂಗಿದೆ. ಆದರೆ ಅದಕ್ಕೆ ನಾವು ಅವಕಾಶ ಮಾಡಿಕೊಡ್ಬಾರ್ದು.
ಈಗ.
ಪಾಶ್ ಕಮಿಟಿ ಯಾರು ಪುರುಷರಿಗೋಸ್ಕರ ಮಾಡ್ತೀವಾ? ನಾವು ತೆಪ್ಪಗೆ ಬಾಯಿ ಮುಚ್ಕೊಂಡು ಸುಮ್ಮನೆ ಸಮಾಧಾನವಾಗಿ ಅವರ ಪರವಾಗಿ ನಿಂತ್ಕೋಬೇಕಷ್ಟೇ. ಅದ್ರ ವಿರುದ್ಧ ನಿಂತಿದ್ದೀನಿ ಅಂತಂದರೆ ನಾನೊಬ್ಬ ಅನ್ಡೆಮೋಕ್ರೆಟಿಕ್ ಮತ್ತು ಪಾಳೆದಾರಿಕೆ ವ್ಯಕ್ತಿತ್ವ ಇರುವಂತಹ ವ್ಯಕ್ತಿ ಅಂತಲೇ ಅನಿಸ್ಕೊಳ್ಬೇಕು. ಇನ್ ಇಂಡೈರೆಕ್ಟಾಗಿ ನಾನು ಏನು ಹೇಳ್ತಾ ಇದ್ದೇನೆ ಅಂತಂದರೆ, ಇದು ಒಳ್ಳೆಯದಲ್ಲ, ಇದು ನಮ್ಮನ್ನು ಹಣಿಲಿಕ್ಕೆ ಮಾಡ್ತಿರುವಂತಹ ಒಂದು ಕಾನೂನು ಸಮಿತಿ ಅಂತ ಅಂದ್ಕೊಳ್ತೀವಿ. ಯಾಕೆ ಅಂತಂದರೆ ನಾವು ಕಳ್ಳರು ಅಂತ ನಮ್ಗೆ ಗೊತ್ತಿರುತ್ತೆ, ನಾವು ಇದಕ್ಕೆ ಖಂಡಿತವಾಗ್ಲೂ ಬಲಿಯಾಗ್ತೇವೆ. ಇವತ್ತಲ್ಲ ನಾಳೆ ಆ ಹೆಣ್ಣು ಮಕ್ಕಳು ನಮ್ಮ ವಿರುದ್ಧ ಕೊಡ್ತಾರೆ, ಅವ್ರಿಗೆ ಶಕ್ತಿ ಬಂದುಬಿಡುತ್ತೆ, ಬಲವರ್ಧನೆ ಆಗುತ್ತೆ, ಸಂಘಟಿತರಾಗ್ತಾರೆ, ಕಾನೂನು ಅವ್ರ ಪರವಾಗಿ ನಿಂತ್ಕೊಳ್ಳುತ್ತೆ. ಇವೆಲ್ಲ ಭಯಗಳಲ್ಲಿ ತಪ್ಪಿತಸ್ಥರು ನರಳುತ್ತಾ ಇದ್ದಾರೆ. ಇಲ್ಲಿ ಈ ಏಳು ವರ್ಷದ ಹಿಂದಿನ ಕೇಸನ್ನು ಹ್ಯಾಂಡಲ್ ಮಾಡಬೇಕಾದ್ರೂ ಕೂಡ ಅದೆಷ್ಟು ಫೋನ್ ಕಾಲ್ಗಳು ಬೆಂಗಳೂರಿನಿಂದ ಬಂದಿದ್ವು. ದಯಮಾಡಿ ಬಿಡಬೇಡಿ ಸರ್, ದಯಮಾಡಿ ಬಿಡಬೇಡಿ ಸರ್, ನಾನು ಸಂತ್ರಸ್ತೆ ಇದ್ದೀನಿ, ಬರಲಿಕ್ಕಾಗ್ತಿಲ್ಲ ಬರಲಿಕ್ಕಾಗ್ತಿಲ್ಲ, ಒಂದು ದಿವಸ ಬರ್ತೇನೆ ಆದರೆ ಅಂತ ಹೇಳಿದ್ದಾರೆ. ಬಹುಶಃ ಕಾಲ ಸನ್ನಿಹಿತ ಆಗ್ತಾ ಇದೆ. ಈ ಸಂದರ್ಭದಲ್ಲಿ ಅವ್ರು ಬಂದೇ ಬರ್ತಾರೆ ಅಂತ ಹೇಳುವಂಥದ್ದು ನನ್ನ ಒಂದು ಒಂದು ಗಟ್ಟಿಯಾದ ನಂಬಿಕೆ ಅದು. ಆದರೆ ಇದು ಮತ್ತೆ ನಾನು ಕೊನೆಯದಾಗಿ ಹೇಳ್ತಿರುವಂಥದ್ದು, ಇಲ್ಲಿ ಸತ್ಯ, ನ್ಯಾಯ ಮತ್ತು ಪ್ರಾಮಾಣಿಕತೆಯಿಂದಷ್ಟೇ ನಾವು ಮಾತಾಡ್ತಾ ಇದ್ದೇವೆ, ಬಿಟ್ಟರೆ ಇನ್ಯಾವುದೇ ಪೂರ್ವಾಗ್ರಹಗಳಿಲ್ಲ. ಕೊಡ್ತ ಹೆಂಗೆ ವಾಮ ಮಾರ್ಗದಲ್ಲಿ ನಮ್ಮದಲ್ಲದೆ ಇರುವಂಥದ್ದನ್ನು ತಗೊಳ್ಳಿಕ್ಕೆ ಹೋಗಬಾರ್ದು. ನಾನು ಅದಕ್ಕೆ ಸಲ್ತಾ ಇಲ್ಲ ಅಂತಂದರೆ ಬಿಟ್ಬಿಡ್ಬೇಕು. ಆ ಸಣ್ಣ ಲಜ್ಜೆನೂ ಇಲ್ದಂಗೆ ಆಡ್ತೀರಲ್ಲ, ಏನಾರು ಸಿಗುತ್ತೆ ಅಂತಂದರೆ ಓಡೋಗಿ ನಿಂತ್ಕೊತೀರಲ್ಲ ಜೊಲ್ ತೂರಿಸ್ಕೊಂಡು. ನೀವು ಅದಕ್ಕೆ ಲಾಯಕ್ಕಾಗಿದ್ದೀರಾ? ನೀವು ಅದಕ್ಕೆ ನಿಮ್ಗೆ ಆ ಗೌರವ ಇಟ್ಕೊಂಡಿದ್ದೀರಾ? ನೀವು ಕಳಂಕದಿಂದ ಮುಕ್ತರಾಗಿ ಬಂದಿದ್ದೀರಾ? ನಿಮಗೆ ನೀವು ಪ್ರಶ್ನೆ ಮಾಡ್ಕೊಳ್ಳಿ. ನಿಮ್ಮನ್ನು ನೀವು ಒಪ್ಪಿಸ್ಕೊಳ್ಳೋಕೆ ಶಕ್ತಿ ಇದೆಯಾ ನಿಮಗೆ? ದೇಶವನ್ನು ಒಪ್ಪಿಸ್ಬೋದು, ಕಾನೂನನ್ನೇ ಒಪ್ಪಿಸ್ಬಿಡ್ಬೋದು, ಆದರೆ ನಿಮಗೆ ಗೊತ್ತಿರುತ್ತಲ್ಲ ನೀವು ಏನು ಕರ್ಮ ಮಾಡಿದ್ದೀರಿ ಅಂತ. ಅದು ಗೊತ್ತಿದ್ದು ಗೊತ್ತಿದ್ದು ನೀವು ಪಾಶ್ ಕಮಿಟಿಯ ವಿರುದ್ಧ ಮಾತಾಡ್ತೀರಲ್ಲ, ಒಂದಿಷ್ಟು ಲಜ್ಜೆ ಇದೆಯಾ ನಿಮಗೆ? ಯಾರು ಅರ್ಹರಿದ್ದಾರೆ ಅವರಿಗೆ ಅಧ್ಯಕ್ಷ ಸ್ಥಾನವನ್ನು ಕೊಡಬೇಕು, ಅಥವಾ ಬೇರೆ ಪದಾಧಿಕಾರಿಗಳು ಮಾಡಬೇಕು. ಈ ಕಳಂಕ ಇದೆ ಅಂತ ಗೊತ್ತಿದ್ದ ಮೇಲೆ, ಇದೇನು ಹೊಸದಾಗಿ ನಾವು ಹುಟ್ಟಾಕ್ತಾ ಇರುವಂಥದ್ದಲ್ಲ, ಏಳು ವರ್ಷದ ಹಿಂದಿನ ಪ್ರಕರಣ ಇದು. ಒಂದು ಸಲ ಓದ್ಕೊಳ್ಳಿ. ಮಾನ್ಯ ಮಂತ್ರಿಗಳು ಯಾರ್ಯಾರಿದ್ದಾರೆ, ಮುಖ್ಯಮಂತ್ರಿ ಇದ್ದಾರೆ, ಅಥವಾ ವಾರ್ತಾ ಮತ್ತು ಪ್ರಚಾರ ಇಲಾಖೆಯ ಮಂತ್ರಿಗಳಿದ್ದಾರೆ, ಅಧಿಕಾರಿಗಳಿದ್ದಾರೆ, ಅವ್ರ ಗಮನಕ್ಕೆ ತರ್ತಾ ಇದ್ದೀನಿ. ಇದು ಹೀನಿಯಸ್ ಕ್ರೈಮ್.